ನಮಸ್ತೆ, ನಿಖಿತಾ ಕಿಚನ್ಗೆ ಸ್ವಾಗತ. ನಾನಿವತ್ತು ಬೆಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಕೇವಲ ಒಂದು ಪ್ಲ್ಯಾಸ್ಟಿಕ್ ಡಬ್ಬಿಯಿಂದ ಬೆಣ್ಣೆ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ತೋರಿಸ್ತಾ ಇದ್ದೀನಲ್ವ, ಈ ಥರ ಒಂದು ಪ್ಲ್ಯಾಸ್ಟಿಕ್ ಡಬ್ಬ ಇದ್ದರೆ ಸಾಕು, ತುಂಬ ಈಸಿಯಾಗಿ ಬೆಣ್ಣೆ ಮಾಡ್ಬೋದು. ಇವಾಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾನು ಕೆನೆ ತೆಗೆದಿಟ್ಕೊಂಡಿದ್ನಲ್ವ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದನ್ನ ಫ್ರಿ ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ದರೆ ಕೆನೆನ ಇದು ಮಾಡೋಕ್ಕೂ ಮುಂಚೆ ಒಂದು ಮೂರು ಅವರು ಆಚೆ ಇಟ್ಟಿರಬೇಕು. ಅವಾಗೆ ಉಬ್ಬಿ ಬರುತ್ತೆ, ನೀರಿನಂಥದ್ದೆಲ್ಲ ಕೆಳಗೆ ಕುಂತಿರುತ್ತೆ, ಈ ಥರ ಕೆನೆ ಎಲ್ಲ ಮೇಲೆ ಬಂದಿರುತ್ತೆ. ತೋರಿಸಿದ್ನಲ್ವ ನಾನು ಪ್ಲ್ಯಾಸ್ಟಿಕ್ ಡಬ್ಬ, ಆ ಡಬ್ಬಕ್ಕೆ ನಾನು ಕೆನೆ ಹಾಕೋತಾ ಇದ್ದೀನಿ ನೋಡಿ. ನನ್ನ ಕೆನೆ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಎರಡು ಸರಿ ಈ ಥರ ಮಾಡ್ಕೋತೀನಿ. ಇವಾಗ ಒಂದು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಒಂದು ಸರಿ ಹಾಕ್ಕೊಂಡಿದ್ದೀನಿ, ಎಷ್ಟು ಹಿಡಿಯುತ್ತೋ ಅಷ್ಟು. ಇವಾಗ ಅದಕ್ಕೇ ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೋತಾ ಇದ್ದೀನಿ. ನೀರು ತಣ್ಣಗಿದ್ದರೆ ತುಂಬ ಒಳ್ಳೆಯದು, ಫ್ರಿಜ್ಜಲ್ಲಿ ಇಟ್ಟಿರೋ ನೀರಾದ್ರಂಕೂ ತುಂಬ ಒಳ್ಳೆಯದು. ಇವಾಗ ನೋಡಿ, ಈ ಥರ ಅಳ್ಳಾಡಿಸ್ತಾ ಇರಬೇಕು, ಮೇಲೆ ಕೆಳಗೆ ಸೈಡಲ್ಲಿ. ನಿಮ್ಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಹಿಂಗೆ ಈ ಥರ ಅಳ್ಳಾಡಿಸ್ತಾ ಇರಬೇಕು. ಕೈ ಸೋತರೆ ಸ್ವಲ್ಪ ಬಿಟ್ಬಿಡಿ, ಅವಾಗೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀವು ಯಾವಾಗ ಫ್ರೀ ಇರ್ತೀರೋ ಆವಾಗಲೂ ಮಾಡ್ಬೋದು. ಇದನ್ನೇ ಒಂದೇ ಸರಿ ಮಾಡಿಬಿಡ್ಬೇಕು ಅಂದರೆ ಅಷ್ಟೇ ಬರುತ್ತೆ, ಇಲ್ಲಾಂದರೆ ಬರೋಲ್ಲ ಅಂತ ಏನಿಲ್ಲ. ನಾನು ವಿಡಿಯೋ ಮಾಡೋಕ್ಕೋಸ್ಕರ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ನೀವು ಯಾವಾಗ ನಿಮ್ಮ ಫ್ರೀ ಟೈಮಲ್ಲಿರುತ್ತೋ ಆವಾಗ ಮಾಡಿ. ನೋಡಿ, ಇವಾಗ ಓಪನ್ ಮಾಡಿದ್ದೀನಿ. ನೋಡಿ, ಇವಾಗೆಲ್ಲ ಬೆಣ್ಣೆ ಬರ್ತಾಯಿದೆ, ಬಟ್ ಇನ್ನು ಕೆನೆ ಥರನೇ ಕಾಣಿಸ್ತಾ ಇದೆ, ಫುಲ್ಲು ಪ್ಯೂರ್ ಬೆಣ್ಣೆ ಬಂದಿಲ್ಲ. ಇವಾಗ ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಒಂದು ರೌಂಡು ಚೆನ್ನಾಗಿ ಅಳ್ಳಾಡಿಸ್ತಾ ಇದ್ದೀನಿ ನೋಡಿ. ನೀವೇನು ಕಂಟಿನ್ಯೂ ಮಾಡಬೇಕಂತ ಏನಿಲ್ಲ. ಇವಾಗ ಬೆಳಗ್ಗೆ ಫ್ರೀ ಇದ್ದರೆ ಆವಾಗ ಒಂದು ಸ್ವಲ್ಪ ಮಾಡಿ, ಎಲ್ಲ ಕು ಕೆಲಸ ಮುಗಿದ ಮೇಲೆ ಮಧ್ಯಾಹ್ನ ಫ್ರೀ ಇರ್ತೀರಲ್ವ, ಆವಾಗ ಸ್ವಲ್ಪ ಈ ಥರ ಮಾಡಿದರೆ ಒಂದು ಟೋಟಲಿ ಒಂದು ten minute ten to fifteen minutes ಮಾಡಿಬಿಟ್ರೆ ಬೆಣ್ಣೆ ಬಂದುಬಿಡುತ್ತೆ ನೋಡಿ. ಆದರೆ ಫ್ರಿಜ್ಜಲ್ಲಿ ಏನಾದರೂ ಕೆನೆ ಇಡ್ತಾಯಿದ್ದರೆ ಅದನ್ನು ಆಚೆ ತೆಗೆದ್ಬಿಟ್ಟು ಒಂದು ಮೂರು ಅವರ್ ಆದರೂ ಆಗಿರಬೇಕು. ಅವಾಗೇ ಕೆನೆ ಎಲ್ಲ ಮೇಲೆ ಉಬ್ಬಿ ಬಂದಿರುತ್ತಲ್ವ, ಆವಾಗ ಮಾತ್ರ ಬರುತ್ತೆ. ಮುಂಚೆ ಗಟ್ಟಿಯಾಗಿದ್ದರೆ ಬರೋಲ್ಲ. ಇವಾಗ ಮತ್ತೆ ಓಪನ್ ಮಾಡಿದ್ದೀನಿ ನೋಡಿ. ಇವಾಗ ನೋಡಿ, ಸ್ವಲ್ಪ ಗಟ್ಟಿಯಾಗಿ ಬಂದಿದೆ, ಒಂದು ಹತ್ರ ಕೂತಿದೆ, ರೆಡಿಯಾಗಿದೆ. ಇವಾಗಿನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಬೆಣ್ಣೆ ತೆಗೆಯುವಾಗ ಬೆಣ್ಣೆ ಕೈಗೆ ಅಂಟ್ಕೋಬಾರ್ದು ಅಂತ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಆ ಟಿಪ್ಸ್ ಫಾಲೋ ಮಾಡಿ. ನೋಡಿ, ಸ್ವಲ್ಪ ಒಂದು ಬೋಟ್ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ನೀರಲ್ಲಿ ಇದ್ಬಿಟ್ಟು ಮಿದುವಾಗಿ ಮಾಡಿಬಿಟ್ಟು ಕೈಗೆಲ್ಲ ಅದರ ರಸ ಹಚ್ಕೋತಾ ಇದ್ದೀನಿ. ಅಂಗೈಗೆ ಮತ್ತು ಹಿಂಭಾಗ ಎಲ್ಲ ಹುಣಸೆಹಣ್ಣಿನ ರಸ ಹಚ್ಕೊಂಡಿದ್ದೀನಿ. ಇವಾಗ ನೋಡಿ, ಬೆಣ್ಣೆ ತೆಗಿತಾ ಇದ್ದೀನಿ. ಈ ಥರನಾದರೂ ತಕ್ಕೋಬೋದು. ಈ ಥರ ತೆಗೆದ್ರೆ ಪೂರ್ತಿಯಾಗಿ ಬರಲ್ಲ, ಅದಕ್ಕೋಸ್ಕರ ಒಂದು ಪಾತ್ರೆ ಎತ್ತಿಟ್ಕೊಂಡ್ಬಿಟ್ಟು ಅದಕ್ಕೇ ಹಾಕ್ಕೊಂಬಿಡಿ. ಹಾಕ್ಕೊಂಡು ಆ ಪಾತ್ರೆ ಹಿಡ್ಕೊಂಡು ಸ್ವಲ್ಪ ಅಲ್ಲಾಡಿಸಿ. ನಾನು ಆ್ಯಕ್ಚುಲಿ ಇವಾಗ ಬೆಣ್ಣೆ ತೆಗಿಯೋದು ತೋರಿಸ್ತಾ ಇದ್ದೀನಲ್ವಾ, ಇದು ಸೆಕೆಂಡ್ ಟೈಮ್ ಇನ್ನೂ ಉಳಿದಿತ್ತಲ್ವ, ಆ ಕೆನೆದು ಮಾಡಿರೋದಿದೆ. ಮೊದಲೇದು ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಸಾರಿ. ಅದಕ್ಕೆ ಇದು ಸ್ವಲ್ಪನೇ ಇದೆ, ಅದು ತೆಗ್ದಿಟ್ಕೊಂಡಿದ್ದೀನಿ. ಎರಡೂ ಸೇರಿಸ್ಬಿಟ್ಟು ತೋರಿಸ್ತೀನಿ ಬೆಣ್ಣೆ ಎಷ್ಟು ಬಂದಿದೆ ಅಂತ. ನಂದು ಕೆನೆ ಎಷ್ಟಿತ್ತು ಅಷ್ಟೇ ಬೆಣ್ಣೆ ಬಂದಿದೆ. ಇವಾಗೆಲ್ಲ ಹೇಳ್ತಾ ಇರ್ತಾರೆ ಪ್ಯಾಕೆಟ್ ಹಾಲಿಂದು ಬೆಣ್ಣೆ ಬರಲ್ಲ ಅಂತ, ಬಟ್ ಇದನ್ನು ಈ ಟ್ರಿಕ್ಸ್ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ, ಎಲ್ಲ ಬೆಣ್ಣೆನೂ ಎತ್ತಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ನೋಡಿ, ಡಬ್ಬಾಗತ್ತಿದ್ದೆಲ್ಲ ಬೆಣ್ಣೆ ತೆಗಿತಾ ಇದ್ದೀನಿ. ನೀಟಾಗಿ ಕೈ ಹಾಕ್ಬಿಟ್ಟು ಕ್ಲೀನಾಗಿ ತೊಕ್ಕೊಂಬಿಡಿ. ಇದು ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಇದು. ಇವಾಗ ನೋಡಿ, ಬೆಣ್ಣೆ ತೆಗೆದಿಟ್ಕೊಂಡಿದ್ದೀವಲ್ವ, ಅದಕ್ಕೇ ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಈ ಥರ ಒಂದೊಂದು ಗ್ಲಾಸ್ ನೀರು ಹಾಕ್ಕೊಂಡ್ಬಿಟ್ಟು ಎರಡು ಸರಿ ಚೆನ್ನಾಗಿ ಕ್ಲೀನಾಗಿ ಮಜ್ಜಿಗೆ ಅಂಶ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಳ್ಳಿ. ಈ ಥರ ತೊಳೆಯೋದ್ರಿಂದ ತುಪ್ಪ ಕಾಸುವಾಗ ಕೆಳಗಡೆ ಉಳಿಯುತ್ತಲ್ವ ಕರ್ರಗೆ, ಆ ಥರದ್ದು ಜಾಸ್ತಿ ಬರಲ್ಲ. ಈ ಥರ ಎರಡು ಸರಿ ತೊಳೆಯೋದ್ರಿಂದ ಮಜ್ಜಿಗೆ ಮಜ್ಜಿಗೆ ಅನ್ನೋದು ಅದರಲ್ಲಿ ಏನೂ ಉಳಿಯೋದಿಲ್ಲ. ಅವಾಗೆ ತುಪ್ಪ ಕಾಸುವಾಗ ಈಸಿಯಾಗಿ ಕಾಸ್ಕೋಬೋದು ಮತ್ತು ತಳನೂ ಹಿಡಿಯೋದಿಲ್ಲ. ಕೆಳಗಡೆ ಜಾಸ್ತಿ ಕರ್ರಗಾಗಿ ಆ ಥರ ಕರ್ರಗಾಗಿ ಉಳಿಯುತ್ತಲ್ವ, ಆ ಥರದ್ದು ಜಾಸ್ತಿ ಇರೋದಿಲ್ಲ. ನೋಡಿ, ನಾನು ಎಷ್ಟು ಕೆನೆ ಇತ್ತು ನಂದು ಅಷ್ಟೇ ಬೆಣ್ಣೆ ಬಂದಿದೆ. ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. Thanks for watching.